ಈಗ ಅದನ್ನೇನ್ ಮಾಡಿದ್ರಿ ನೀವು? ಲಾಸ್ಟ್ ಟೈಮ್ ಮಾಡಿದಾಗ ಹಿಂಗ್ ಒದಗಿಸ್ಬಿಟ್ಟಿದ್ರಿ. ಅಲ್ಲಿ ಏನಾಗುತ್ತೆ, ಆ ಕಸ ಕಾಣುತ್ತಲ್ಲ, ಕಸ ಕಂಡಾಗ ಈ ಜನಗಳಿಗೆ ಏನಾಗ್ಬಿಡುತ್ತೆ, ಇಲ್ಲಿ ಕಸ ಕಾಣ್ತಾ ಇದೆ, ಓ ನಾನು ಎಸ್ಬಿಡ್ಬೋದು, ಈ ಕಸನ ಹಿಂಗೆ ದೂಕ್ಸ್ಬಿಟ್ಟಿದ್ದೀರಾ ಆ ಕಡೆಗೆ. ಕಸನೇ ಇದೆ ಅಲ್ಲಿ ಅಲ್ವಾ?
ಮಣ್ಣು ಪ್ಲಸ್ ಎಲ್ಲ ಮಿಕ್ಸ್ ಆಗ್ಬಿಟ್ಟು ಮಿಕ್ಸ್ ಇದು ಮಾಡ್ಕೊಂಡು.
ಮಣ್ಣು ಕಸ ಅದೇನೆ ಎಲ್ಲ ಹಂಗೆ ಸೇರ್ಸ್ಬಿಟ್ಟು ಹಿಂಗ್ ಕಳ್ಸಿದ್ದೀರಾ. ಜನ ನೋಡಿದಾಗ ನೀವೇ ಆಗ್ಲಿ, ಸಾಮಾನ್ಯವಾಗಿ ನೀವೇ ಸಾರ್ವಜನಿಕವಾಗಿ ಯೋಚನೆ ಮಾಡಿ, ಕಸ ಕಂಡಾಗ ಅವ್ರು ಏನ್ ಮಾಡ್ತಾರೆ, ಇಲ್ಲ ಆಯ್ತು ಇಷ್ಟೆಲ್ಲ ಇದೆಯಲ್ವಾ, ನೀವೇ ಒಂದು ಇದು ಮಾಡ್ಬೋದು. ಏನು ಮಾಮೂಲಿ ನಿಮ್ಗೆ ಕಸ ಡಬ್ಬ ಬರುತ್ತೆ, ಬಾಕ್ಸ್ ಬರುತ್ತೆ, ಕಸ ಹಾಕಿ ಅದನ್ನ ತಂದು ಒಂದು ಅಳವಡಿಸ್ಬೋದು, ಅದ್ರೊಳಗಡೆ ಹಾಕೋ ಥರ ಅದು ಮಾಡ್ತಾರೆ, ಸಮಸ್ಯೆ ಇದಾಗುತ್ತೆ.
ಸರ್, ಇದು ಸಮಸ್ಯೆ
ಸರ್, ಅದು ಆ ಬಿನ್ ಇತ್ತು ಸರ್, ಬಿನ್ನು ಮುಂಚೆ ಇತ್ತು, ಇಲ್ಲಿ ಇತ್ತು, ಒಂದು 5 ಪ್ಲೇಸಸ್ ನಲ್ಲಿ ಇತ್ತು.
ಏನಂದ್ರೆ ಜನ ಯಾಕೆ ಕಸ ತಗೊಬಂದು ರೋಡ್ ಹಾಕ್ತಾರೆ ಹೇಳಿ? ಯಾಕೆ ಹಾಕ್ತಾರೆ?
ಹಾ ಒಂದು
ಯಾಕಾಗ್ತದೆ ಅಂದ್ರೆ ಗಾಡಿಗಳು ಅಂದ್ರೆ ಕೆಲವರು ಏರಿಯಾಗಳಲ್ಲಿ
ಸರಿಯಾಗಿ ಗಾಡಿಗಳಿಲ್ಲ, ಆಟೋಗಳಿಲ್ಲ, ಅಲ್ಲ ಆಟೋ ಇಲ್ಲ, ಸರಿಯಾಗಿ ಆಟೋ ಇಲ್ಲ, ಜನ ಇಲ್ಲ. ಅದೇ ನೀವು ಒಂದು ಏನ್ ಕಾನೂನು ಇದು ರೂಲ್ಸ್ ಏನೈತೆ, ಒಬ್ಬೊಬ್ರು ಮನೆ ಹತ್ರ ಹೋಗಿ ಡೋರ್ ನಾಕ್ ಮಾಡ್ಬೇಕು, ಕಸ ತಗೋಬೇಕಂತ ಕಾನೂನಿದೆ. ಯಾರು ಕಸ ತೆಗಿಯೋರು ಯಾರು ಡೋರ್ ನಾಕ್ ಮಾಡ್ತಾ ಇಲ್ಲ, ಮನೆ ಹತ್ರ ಹೋಗ್ತಾ ಇಲ್ಲ, ಎಲ್ಲ ಬೀದಿಗೆ ಬರ್ತಾವ್ರೆ.
ಅಲ್ಲ
ಇಲ್ಲ, ಎಲ್ಲ ನಾವು ಚೆಕ್ ಮಾಡಿದೀವಿ.
ಈಗ ಈ ಏರಿಯಾಗಳಲ್ಲಿ ನೋಡಿ ಕೇಳಿ ಇವ್ರೆ
ಅವ್ರ ಮಮತಾ ಅವ್ರನ್ನ AW ಅವ್ರನ್ನ ಇಲ್ಲೇ ಕರ್ಸಿ ಎಷ್ಟು ಆಟೋಗಳು ಬರ್ತಾ ಇದೆ, ಎಷ್ಟು ಜನ ಬರ್ತಾವ್ರೆ, ಎಷ್ಟು ಆಟೋ ಕಡಿಮೆ ಇದೆ, ಎಲ್ಲ ಲೆಕ್ಕ ನನ್ನ ಹತ್ರ ಐತೆ, ಮಾಹಿತಿ ಐತೆ.
ಈಗ ಒಂದು ನಿಮಿಷ ಇವ್ರನ್ನ ಕೇಳೋಣ. ಈಗ ಗಾಡಿ ಎಷ್ಟಿದೆ ಸರ್ ಇಲ್ಲಿ ಈ ವಾರ್ಡ್ಲಿ?
ಆಯ್ತಾ? ಎಷ್ಟು ಇದೆ ಗಾಡಿ?
30 ಆಟೋ, 30
30 ಆಟೋ. ಅಲರ್ಟ್ ಆಗಿರೋದು
30 ಆಟೋ
ಅಲರ್ಟ್ ಆಗಿದೆ, 30 ಕೂಡ ಓಡ್ತಾ ಇದೆಯಾ
ಓಡಲ್ಲ. ಇವ್ರು ಏನ್ ಮಾಡ್ತಾರ ಗೊತ್ತಾ ಸರ್?
ನಿಮಗೆ? ಅದೇ
ಇವ್ರು ಏನ್ ಮಾಡ್ತಾರಂದ್ರೆ, ಇವ್ರು ಕೇಸು ಅನ್ನೋದು ಕಾಂಟ್ರಾಕ್ಟರ್, ಅವ್ರಿಗೆ ಒಂದೇ ಕಾಂಟ್ರಾಕ್ಟರ್ ಅಲ್ಲ, ಕಾಂಟ್ರಾಕ್ಟರ್ ಏನ್ ಮಾಡ್ತಾರೆ,
ಕಾಂಟ್ರಾಕ್ಟರ್ ಕೇಶವ ಅಲ್ಲ.
ಕಾಂಟ್ರಾಕ್ಟ್ ಬೇಸಿಸ್ ಅಂತ
2-3 ವಾರ್ಡು ತಗೊಂತಾರೆ ಕಾಂಟ್ರಾಕ್ಟ್ಗೆ. ಬರೀ ಇರೋದು 20-30 ಆಟೋ. ಏನ್ ಮಾಡ್ತಾರೆ, ಯಾವಾಗ ಇನ್ಸ್ಪೆಕ್ಷನ್ ಬರ್ತಾರೆ, ಚೆಕಿಂಗ್ ಮಾಡ್ತಾರೆ, ಅಲ್ಲಿರೋ ಆಟೋನ ಇಲ್ಲಿ ಹಾಕೋದು, ಇಲ್ಲಿರೋ ಆಟೋನ ಅಲ್ಲಿ ತೋರ್ಸೋದು, ಇದೇ ತರ ಮಾಡೋದು ಇವರು.
ಈಗ ಆಟೋದವ್ರದ್ದು ಹೆಂಗೆ ಇದಾಗುತ್ತೆ ಅದು
ಸರ್ ಡೈಲಿ ಸ್ಕ್ಯಾನ್ ಮಾಡ್ತಾರೆ, ಸ್ಕ್ಯಾನ್ ಮಾಡೋದು ಅಟೆಂಡೆನ್ಸ್ ಎಲ್ಲ ಇವ್ರದ್ದೇ. ಈಗ ಎಲ್ಲ ಅಟೆಂಡೆನ್ಸ್ ಎಲ್ಲ ಇವ್ರದ್ದೇ.
ಸ್ಕ್ಯಾನ್ ನೀವು ಮಾಡ್ತೀರಾ?
ಈಗ
ಆಟೋ ಎಷ್ಟು ಬರುತ್ತೆ
ಕಾಂಟ್ರಾಕ್ಟ್
ಇವತ್ತು ಸ್ಕ್ಯಾನ್ ತೋರಿಸಿ ನೋಡೋಣ, ಆಗುತ್ತಾ?
ಯಾಕಂದ್ರೆ ಮತ್ತೆ BBMP ಇತ್ತು ಆಟೋಸ್ ಇವಾಗೆಲ್ಲ
report ತೋರಿಸ್ಬೇಕಾ?
ಇವತ್ತು ಎಷ್ಟು ಆಟೋ ಬಂದಿದೆ?
ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ ಈಗ.
ಇವತ್ತು ಎಷ್ಟು ಆಟೋ ಬಂದಿದೆ?
ಗೊತ್ತಿದ್ದಾರೆ ಸರ್, ಎಲ್ಲ ಮಾಹಿತಿ ನಮ್ಮ ಹತ್ರ ಐತೆ. ಈ ಕ್ಷೇತ್ರ ಸರೋಜನಗರಲ್ಲಿ ಎಷ್ಟು ಆಟೋ ಇದೆ, ಎಷ್ಟು ಏನು ಅಂತ ಎಲ್ಲ ಚೆಕ್ ಮಾಡಿ ಮಾಹಿತಿ ಐತೆ ನಮ್ಮ ಹತ್ರ.
ಬರ್ದಿರೋ ಆಟೋ ರೆಡ್ ಕಲರು, ಬಂದಿರೋ
अभी तक काम नहीं होगा.
ನನ್ಗೆ ಗೊತ್ತಿದೆ ನೀವು ಹೊಸಾಗಿ ಬಂದಿದ್ದೀರಾ ಕಣ್.
ಆಟೋ ಗ್ರೀನ್ ಕಲರು. 30 ಆಟೋ ಪ್ರೆಸೆಂಟ್ ಇದೆ.
ಕೇಶವ ಅಂತ ಇದ್ದಾರೆ, ಕೇಶವ ಅಂತ ಹೇಳಿದ್ರಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್
ಹಾಂ, ಅವರು ಕಾಂಟ್ರಾಕ್ಟರ್, ಅವರು ಹೆಲ್ತ್ ಇನ್ಸ್ಪೆಕ್ಟರ್ ಅವರು.
ಅವರು. ಕಾಂಟ್ರಾಕ್ಟ್ ಬಂದು ಯಾವ ಹೆಸರಿಂದ ರಘು ಅಲ್ಲ,
ಲಾಸ್ಟ್ ಟೈಮೇ ನಾನು ಬಂದಿದ್ದೀನಿ, ಗೊತ್ತಿದೆಯಲ್ಲ
8
ಮಾತಾಡಿ.
ಲಾಸ್ಟ್ ಟೈಮು ಬಂದೆಲ್ಲ ಚೆಕ್ ಮಾಡಿ ಎಲ್ಲ ಫೋಟೋ ಎಲ್ಲ ಹಿಡ್ಕೊಂಡು ಹೋಗಿ.
31 ಗಾಡಿ. ಇದು ಫೋಟೋ ಏನೋ ಇದೆಯಾ?
ಆಟೋ ಫೋಟೋ ಸ್ಕ್ಯಾನ್ ಮಾಡಿದ್ರೆ ಸೀದಾ ಅದು ಆಫೀಸ್ ಹೋಗುತ್ತೆ.
ಆ ಫೋಟೋ ನಾವು ಎಕ್ಸಾಂಪಲ್ ಹೆಂಗೆ ಅಂದ್ರೆ,
ಇಲ್ಲಿ ಸ್ಕ್ಯಾನ್ ಮಾಡಿದ್ರೆ ಹೆಂಗ್ ಹೋಗುತ್ತೆ ಫೋಟೋ?
ಅಲ್ಲಿ ನಾವು ಸ್ಕ್ಯಾನ್ QR code scan ಕೊಟ್ರೆ ಅದು ಒಂದು ಆಟೋಗಿದ್ದು ಆ ಆಟೋ ನಂಬರು ವಿತ್ ಸ್ಕ್ಯಾನರ್ ಕೊಟ್ಟಿರ್ತಾರೆ. ಒಂದು ಆಟೋಗೆ ನೇಮಕ ಮಾಡಿ ಆ ಸ್ಕ್ಯಾನರ್ ಸ್ಕ್ಯಾನ್ ಮಾಡಿದ ತಕ್ಷಣ ವಿತ್ ಫೋಟೋ ಕೇಳುತ್ತೆ. ಆ ಫೋಟೋ ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಮ್ಮ ಹತ್ರ ಇರಲ್ಲ ಸಪ್ರೇಟು, ಅದು ಸೀದಾ ಆಫೀಸ್ ಹೋಗುತ್ತೆ.
ಅವ್ರಿಗೆ ಹೋಗುತ್ತೆ. ಬಟ್ ನಾನು ಹೇಳೋದು ಏನು, ಸ್ಕ್ಯಾನ್ ಮಾಡ್ತೀರಾ ಸರಿ, ಸ್ಕ್ಯಾನ್ ಮಾಡಿದ್ಮೇಲೆ ನಿಜವಾಗ್ಲೂ ಅವರು ಕಸ ತುಂಬಿದ್ದಾರೆ ತುಂಬಿಲ್ಲ ಅನ್ನೋದಕ್ಕೆ ಏನು ಇದಾಗುತ್ತೆ?
ಓಕೆ,
ಪುರಾವೇನು?
ಅಂದ್ರೆ ಕಸ ತುಂಬಿದಾರೋ ಇಲ್ವಾ ಅಂತ ಕೇಳ್ತೀರ ನೀವು. ವಿತ್ ಈ ಥರ UMP ಪಾಯಿಂಟ್ಗಳು ಬಿಫೋರ್ ಫೋಟೋ, ಎಕ್ಸಾಂಪಲ್ ಕಸ ಇರೋದು ಮತ್ತೆ ಕ್ಲಿಯರ್ ಮಾಡಿರೋ ಫೋಟೋಸ್ ಒಂದು ನನ್ನ ಹತ್ರ ಇರ್ತದೆ, ಆಯ್ತಾ? ನೆಕ್ಸ್ಟು ಕಸ ತುಂಬಿದಾರಲ್ಲ ಅಂತ ಇನ್ನೊಂದು ಪ್ರೂಫ್ ಏನಂದ್ರೆ, ಲಾರಿ ಹತ್ರ ಇಟ್ಕೊಂಡು ನಾವು ಒಂದ್ಸಲ ಚೆಕ್ ಮಾಡ್ತೀವಿ ಎಲ್ಲ ಆಟೋಗಳು ಬರ್ತಿದ್ಯಾ ಇಲ್ವಾ ಅಂತ, ಆಯ್ತಾ? ಎಲ್ಲ ಆಟೋಗಳು ಬಂದು ಅನ್ಲೋಡ್ ಮಾಡಿದ್ರೆ ನಮ್ಗೆ ಕನ್ಫರ್ಮ್ ಆಗುತ್ತೆ ಇಷ್ಟೊಂದು ಕಸ ಮತ್ತೆ ಈ ಏರಿಯಾದಲ್ಲಿ ಪ್ರೂಫ್ ಕೂಡ ಮಾಡಿದ್ದೀವಿ. ಪ್ರತಿಯೊಂದು ಆಟೋದನ್ನು ಒಂದೊಂದು ಏರಿಯಾದಲ್ಲಿ ಇಷ್ಟು ಪಾಯಿಂಟ್ ಇರುತ್ತೆ, ಆ ಪಾಯಿಂಟ್ಗಳು ಒಂದು ಪಾಯಿಂಟ್ ಬಂದಿಲ್ಲ ಅಂದ್ರೆ ನಾವು ಹಾಕಿದ್ದೀನಿ. ಹೆಂಗೆ ಅಂದ್ರೆ ಫೈನ್ ಕೂಡ ಹಾಕಿದ್ದೀನಿ. ಆಕ್ಷನ್ ಏನಿದೆ ಏನು ಅಂತಂದ್ರೆ ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ಈ ಪಾಯಿಂಟ್ ಕ್ಲಿಯರ್ ಆಗಿಲ್ಲ, ಅವತ್ತು ಇಮಿಡಿಯೇಟ್ ಫೈನ್ ಹಾಕಿದ್ದೀನಿ.
ಈಗ ಇಲ್ಲೆಲ್ಲ ಪಾಯಿಂಟ್ಗಳು ಯಾಕೆ ಕ್ಲಿಯರ್ ಆಗಿಲ್ಲ?
ಮಾಡಿ ಕ್ಲಿಯರ್ ಆಗಿದೆ, ತೋರಿಸ್ತೀನಿ ನಿಮಗೆ ಫೋಟೋ. ಕಾಲ್ ಬಂದ್ರೆ
ಇಲ್ಲ ಇಲ್ಲ, ಈಗ ಆ ಕಡೆ ಅದೆಲ್ಲ ಇದೆಯಲ್ಲ ಅಲ್ಲಿ ಆ ಶೀಟ್ ಹತ್ರ, ಆ ಶೀಟ್ ಜೊತೆ ಹಾಕಿದಾರಲ್ಲ.
ಕಾಲ್ ಬಂದ್ರೆ ಕಟ್ ಮಾಡು. ನೋಡಿ ಇಲ್ಲಿ ಫಸ್ಟು ಸರ್ ಏನಾಗಿತ್ತು ಅಂದ್ರೆ, ಇದೇ ಪಾಯಿಂಟು ಆ ಏರಿಯಾದಲ್ಲಿ ಆಟೋ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ವೀಲ್ ನಿಲ್ಸಿರ್ತಾರೆ ಗಾಡಿ, ದೊಡ್ಡ ಗಾಡಿ ಅಲ್ಲಿ ಬೀಳ್ತಿತ್ತು. ಅಲ್ಲಿ ಏನ್ ಮಾಡ್ತಾರೆ, ಕ್ಲೀನ್ ಮಾಡ್ಬಿಟ್ಟು ಅದೇನೋ ಪ್ಲಾನ್ ಮಾಡ್ಕೊಂಡು ತೆಗೆದ್ವಿ, ಅಲ್ಲಿ ಪಾಯಿಂಟ್ ಕ್ಲಿಯರ್ ಮಾಡೋಣ ಅಂತ. ಅವಾಗ ಏನಾಯ್ತು, ಮತ್ತೆ ಅಲ್ಲಿ ಡ್ಯೂಟಿ ಮಾಡ್ಬಿಟ್ಟು ಅಲ್ಲಿ ಪಾಯಿಂಟ್ ಕ್ಯಾನ್ಸಲ್ ಮಾಡ್ತಿದ್ವಿ, ಸರಿನಾ? ಅಲ್ಲಿ ಪಾಯಿಂಟ್ ಕ್ಯಾನ್ಸಲ್ ಮಾಡ್ತಿದ್ಮೇಲೆ ಮತ್ತಿಲ್ಲ ಏನಾಯ್ತು, ನಾವು ಇಲ್ಲಿ ಡ್ಯೂಟಿ ಮಾಡ್ಬಿಟ್ಟು ಮತ್ತೆ ಬೇರೆ ಪಾಯಿಂಟ್ ಡ್ಯೂಟಿಗೆ ಹೋದ್ವಿ.
ಸರಿ,
ಸರ್ ಹೇಳಿ, ಅಲ್ಲ ನೀವು ಹೇಳಿ ಫೈನ್ ಆಯ್ತು ಸರ್, ನಾನು ಮಾತಾಡ್ತೀನಿ.
ಎಲ್ಲಿ ಶುರು ಆಗುತ್ತಂದ್ರೆ, ಅಲ್ಲ, ಎಲ್ಲಿ ಶುರು ಹೆಂಗಾಗುತ್ತೆ?
ಮನೆ ಹತ್ರ ಆಟೋ ಹೋಗಲ್ಲ ಅಂತ ನೀವು ಹೇಳ್ತೀರಿ.
ಹೋಗಲ್ಲ,
ನೀವು ಮನೆ ಹತ್ರ ಹೋಗಿ ಡೋರ್ ತಟ್ಬೇಕು ಅಂತ ಹೇಳ್ತೀರಿ. ಆಟೋದವರು ಮನೆ ಹತ್ರ ಕೇಳಿದ್ರೆ ನಾನು ಮಲಗಿರ್ತೀನಿ, ಯಾರೋ ನೀನು ಕೇಳೋರು ಅಂತ ಹೊಡೆಯಕ್ಕೆ ಬರ್ತಾರೆ ಸರ್. ಆಟೋದವ್ರು ಏನು ಮಾಡ್ತಾರೆ ಸರಿ?
ಯಾರು ಇಲ್ಲ ಸರ್, ಆ ತರ ಯಾರು ಇಲ್ಲ.
ಆಯ್ತು, ನಿಮ್ಮ ನಂಬರ್ ಕೊಡಿ.
ಆಟೋಗಳು ಬರ್ತಾ ಇಲ್ಲ, ಆಟೋಗಳು ಬರ್ತಾ ಇಲ್ಲ.
ಸರ್, ಮೈಕ್ ಹಾಕಿದ್ರೇನೆ ಸರ್, ಮೈಕ್
ಸರ್, ಮೈಕ್
ಅದರಿಂದ
ನಿಮ್ಮ ಏರಿಯಾದಲ್ಲಿ
ಹಾಕಿದ್ರೆ
ಕಾರಣಕ್ಕೆ ಜನ ಬಂದು
ತೆಗಿತಾವ್ರೆ.
ಮೈಕ್ ಹಾಕ್ತಿಲ್ಲ, ಸ್ಪೀಕರ್
ಜನ ಬೀದಿಗೆ ಹಾಕ್ತಾವ್ರೆ.
ರೈಲ್ವೆ ಟ್ರ್ಯಾಕ್ಸ್ ಇಂದ ಇದ್ರ ಏನೈತಿಯಲ್ಲ, ಅಲ್ಲಿ ಕಸನೇ ಇಲ್ಲಿ ಬರೋ ಒಂದು ಅರ್ಧ ಗಂಟೆಯಿಂದ ಇಲ್ಲಿಂದ ತಂದಾಕ್ತಾರೆ ಜನ, ಅಲ್ಲಿಂದ ತಂದಾಕ್ತಾರೆ.
ವಿಷಲ್ ಹಾಕ್ತೀವಲ್ಲ ಜೋರಾಗಿ, ವಿಷಲ್ ಹಾಕ್ತಾರೆ, ಇಲ್ಲ ಮೈಕಲ್ಲಿ ಮೈಕ್ ಆನ್ ಮಾಡ್ತಾರೆ ಸರ್. ಒಬ್ರು
ಈಗ
ಯಾಕಪ್ಪ ಅಷ್ಟು ಜೋರಾಗಿ ಮೈಕ್ ಆಗ್ತಾ ಇದೆ?
ಒಬ್ರು ಒಬ್ರು ಮಾತಾಡ್ತೀವಿ.
ನಾನು ಹೇಳೋದು ಇದು ಮಾಡ್ಬೋದು ಅಟ್ಲೀಸ್ಟ್ ಮನೆಗೆ ಇಲ್ಲಿ ಯಾರು ಯಾರು ಹಾಕ್ತಾರೆ ಇದ್ರ ಮೇಲೆ FIR ಮಾಡ್ಸ್ಬೇಕು ಅನ್ನೋದು ನಿಮಗೆ ಅಲ್ವಾ? ಯಾರೋ ಇಬ್ರು FIR ಆದ್ರೆ ಅವರೇ ಇಲ್ಲಿ ಬಂದು ಹೇಳ್ತಾರೆ ಎಲ್ರಿಗೂ. ಏನಾದ್ರು ಸೀರಿಯಸ್ ಆಕ್ಷನ್ ತಗೊಳ್ಳಿ.
ಫೈನ್ ಮನೆ ಹತ್ರ ಕೂಡ ಹೋಗ್ಬಿಟ್ಟು ಫೈನ್ ಕೂಡ ಹಾಕಿದ್ದೀನಿ.
ಯಾಕೆ ಅಂದ್ರೆ ಯಾರೋ ಅಯೋಗ್ಯ ನಿಮ್ಗೆ ಹೇಳೋದ್ ಕೇಳಿ ಬ್ರದರ್, ನೀವು ಹೇಳ್ತಿರೋದು ನೀವು ನಿಮ್ ತಪ್ಪಿಲ್ಲ, ಒಪ್ಕೊಳ್ಳೋಣ, ನೀವೇನೋ ಕೆಲಸ ಕರೆಕ್ಟಾಗಿ ಮಾಡ್ತಾ ಇದೀರಿ ಅಂತ ಅನ್ಕೊಳ್ಳೋಣ.
ಫೈನ್ ಕಟ್ತಾರೆ, ಮತ್ತೆ ಆಟೋ ಟೈಮ್
ಬಟ್ ಯಾರೋ ಅಯೋಗ್ಯ ಸೋಂಬೇರಿ ಸರಿಯಾಗಿ ಕಸ ಹಾಕಕ್ ಆಗ್ದಿರೋನು ಇನ್ಯಾರೋ ಈ ಜವಾಬ್ದಾರಿ ಇಲ್ದೋನು ಅಂತ ವ್ಯಕ್ತಿ ತಂದಲ್ಲ ಎಸ್ತಾರಲ್ವಾ? ಅದರಿಂದ ಸಮಸ್ಯೆ ಆಗೋದು ಯಾರಿಗೆ? ಇಲ್ಲಿ ಯಾರೋ ಸರಿಯಾಗಿ ಕಸ ಹಾಕಿರೋರ್ಗೆ, ಅಥವಾ ಇನ್ಯಾರೋ ಮಕ್ಳಿಗೆ, ಇನ್ಯಾವುದೋ ಮುದುಕರಿಗೆ. ಇಲ್ಲ ನೋಡಿ ಅವರೆಲ್ಲ ವಯಸ್ಸಾಗಿರೋ ಕೂತ್ತಾರೆ, ಏನೋ ಸಮಸ್ಯೆ ಅವ್ರಿಗೆ ಗೊತ್ತಿರಲ್ಲ, ಇದಕ್ಕೆ ಕಾರಣಕ್ಕೆ ನಂಗೆ ಜ್ವರ ಬಂತು, ಇಲ್ಲ ಇದೇ ಕಾರಣಕ್ಕೆ ನನ್ಗೆ ರೋಗ ಬಂತು ಅಂತ ಬಂದಿರುತ್ತೆ.
ಸರ್ ಏನೋ ಇಶ್ಯೂ ಸರ್.
ಅರ್ಥ ಆಯ್ತಾ? ಅದು ಇವ್ರಿಗೆ ಗೊತ್ತಿರಲ್ಲ. ಈಗ ಆಗಾದಾಗ ಅದಕ್ಕೆ ಹೊಣೆ ಯಾರು? ಈಗ ಅದನ್ನ ನಿಮ್ಗೆ ಯಾರು ಅಧಿಕಾರ ಕೊಟ್ಟಿರೋದು? ಮಾರ್ಷಲ್ ಅಂತ ನೋಡಿ ನಿಮ್ಗೆ ಯಾವ ತರ ಡ್ರೆಸ್ ಹಾಕಿರ್ತಾರಲ್ವ, ಯಾಕೆ ನೀವು ಅವ್ರನ್ನ ಫೈನ್ ಹಾಕಿ ಫೈನ್ ಹಾಕ್ಬೇಕಾಗಿಲ್ವಾ? FIR ಮಾಡಿಸಿ, ಪೊಲೀಸ್ಗೆ ಕಂಪ್ಲೇಂಟ್ 102 112 ಫೋನ್ ಮಾಡಿ ಇಬ್ರ ಮೇಲೆ FIR ಮಾಡಿಸಿ. 112 ಎರಡು ಸಲ ಇಲ್ಲಿ ಬಂದ್ರೆ ಯಾವ ಕಸ ಹಾಕ್ತಾನೆ ಇಲ್ಲಿ? ನಮ್ಗೆ ಇದು ನೋಡಿ ಇವ್ರೆ ಬ್ರದರ್, ನೀವ್ ಯಾರು
ಡ್ಯೂಟಿ ಮಾಡಿದ್ರು ಸರ್, ಡ್ಯೂಟಿ ಡ್ಯೂಟಿ ಇಲ್ಲಿ ಡ್ಯೂಟಿ ಮಾಡಿರ್ತೀವಿ, ಆಗಿರುತ್ತೆ. ಮತ್ತೆ ಏನ್ ಮಾಡ್ತೀವಿ, ಮತ್ತೆ ಬೇರೆ ಪಾಯಿಂಟಿಗೆ ಹಾಕಿದ ತಕ್ಷಣ ಒಂಚೂರು
ನಾನು ಹೇಳ್ತಿರೋದು ಪಾಯಿಂಟ್ ಅಲ್ಲಿ ಇಬ್ಬಿಬ್ರು ಮೂರು ಜನಕ್ಕೆ FIR ಮಾಡ್ತೀವಿ. ಈಗ ನಮ್ಗೆ ಈಗ ಎಲ್ಲಿಗಿದೆ ಎಂಡ್ ಮತ್ತೆ ಕೊನೆ ಎಲ್ಲಿಗೆ ಇದು?
ಬೋರ್ಡ್ ಹಾಕಿರೋದು ನಿಮಗೆ ತೋರಿಸ್ತೀನಿ.
ಅಲ್ಲಲ್ಲ, ಇವ್ರು ಹೇಳೋ ತರಾನೇ FIR ಹಾಕಿ ಸರ್, ಯಾರಾದ್ರೂ ಇರ್ಲಿ.
ಬೋರ್ಡ್ ಹಾಕಿರೋದು ತೋರಿಸ್ತೀನಿ ನಿಮಗೆ.
ಹಾಗೆ ನಮ್ಗೆ ನೋಡಿ
ಬೋರ್ಡ್ ಹಾಕಿದ್ರೆ
ಸಮಸ್ಯೆ ಒಂದು ವಾರ್ಡಿಗೆ ಒಂದು 10 ಇಂದ 15 ಆಟೋ ಎಲ್ಲ ವಾರ್ಡಲ್ಲಿ ಕಡಿಮೆ ಇದೆ.
ಸರಿ, FIR ನಾನು ಮಾಡಿಸ್ತೀನಿ.
ಈಗ ಒಂದು ಈಗ ಇವ್ರು ಏನ್ ಹೇಳ್ತಾರೆ ಇದನ್ನ ನಾವು ಹೇಳಿ ಇರ್ಲಿ.
ಇವಾಗ ಕರೆಕ್ಟಾಗಿ ಆಟೋ ಇದ್ರೆ ಮನೆಗೆ ಮನೆಗೆ ಹೋಗಿ ಕಸ ತಗೊಂತಾರೆ.
ಈಗ ಇವ್ರು ಏನ್ ಹೇಳ್ತಾರೆ, ಒಂದ್ ನಿಮಿಷ ಆಯ್ತು ಬ್ರದರ್, ಈಗ ಮಾಡ್ತಾರೆ ಅಂತ ಅನ್ಕೋಣ.
ಸರ್, ನನ್ನ ವಾರ್ಡಲ್ಲಿ ನಾನು 30 ಆಟೋನ ಡ್ಯೂಟಿ ಮಾಡ್ತೀನಿ.
ನಾವು ಅದನ್ನ ಎಲ್ಲಿ ತೆಗಿಬೇಕು ಅಂತ ತೆಗಿಯೋಣ.
ನಾನು ತೋರಿಸ್ತೀನಿ ಎಷ್ಟು ಆಟೋ ಮಾಡ್ತೀನಿ.
ಇವ್ರು ಅದಿರ್ಲಿ, ಈಗ ಅವ್ರು ಹೇಳ್ತಾ ಇದಾರೆ.